ಈ Karwar ದ Shirur ಗುಡ್ಡ ಕುಸಿತ ಪ್ರಕರಣ ಏನಿದೆ, ಈ ಪ್ರಕರಣದಲ್ಲಿ ಗುಡ್ಡ ಕುಸಿತದಲ್ಲಿ ನಾಪತ್ತೆಯಾದಂತಹ Lorry ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಗುಡ್ಡ ಕುಸಿತದಲ್ಲಿ ನಾಪತ್ತೆಯಾದ Lorry ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಜುಲೈ 15ನೇ ತಾರೀಕು ಜೋಯಿಡಾದ ರಾಮನಗರದಿಂದ ಅರ್ಜುನ್, ಅಂದ್ರೆ ಆ Lorry ಡ್ರೈವರ್ ಮತ್ತು Lorry ಹೊರಟಿದ್ದಾರೆ. ಜುಲೈ 16ರ ಬೆಳಗ್ಗೆ 3:47ಕ್ಕೆ ಬೆಳಗಿನ ಜಾವ Shirur ಬಳಿ ಬಂದಿದ್ದಾರೆ. Lorry Ankola ಮೂಲಕ ಹೋದಂತಹ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಈಗ ಅವರ ಮೃತದೇಹಕ್ಕೋಸ್ಕರವೇ ಹುಡುಕಾಟ ಮತ್ತಷ್ಟು ಚುರುಕುಗೊಂಡಿರುವಂಥದ್ದು. ಸೊ ಗುಡ್ಡ ಕುಸಿತದಲ್ಲಿ ನಾಪತ್ತೆಯಾಗಿದ್ದ Lorry ಮತ್ತು Lorry ಡ್ರೈವರ್, ಆ ಲಾರಿಯಲ್ಲಿದ್ದಂತಹ ಅರ್ಜುನ, ಇಬ್ಬರಿಗೂ ಕೂಡ ಈಗ ಹುಡುಕಾಟ ನಡೆಸಲಾಗ್ತಾ ಇದ್ದು, ಎಲ್ಲಾ ರೀತಿಯ ಸಿಸಿಟಿವಿ ಫುಟೇಜ್ಗಳನ್ನ ಕೂಡ ವಶ ತಗೊಳ್ತಾ ಇದ್ದಾರೆ, ಚೆಕ್ ಮಾಡ್ತಾ ಇದ್ದಾರೆ ಸಂಬಂಧಪಟ್ಟಂತಹ ಅಧಿಕಾರಿಗಳು. ಎಲ್ಲಿ ಹೋಯ್ತು, ಏನು ಎತ್ತ, ಇದ್ರಲ್ಲೇ ಇದೆಯಾ ಅಥವಾ ಅವರೆಲ್ಲಾದ್ರೂ ಮುಂದಕ್ಕೆ ಪಾಸ್ ಆಗಿದ್ದಾರಾ ಅಥವಾ ಗುಡ್ಡ ಕುಸಿತದಲ್ಲೇ ಅವರು ಕೂಡ ಸಮಾಧಿಯಾದ್ರ, ಇವೆಲ್ಲವೂ ಕೂಡ ತಿಳ್ಕೊಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಸಿಸಿಟಿವಿಯಲ್ಲಿ Lorry ಹಾದೋಗಿರುವಂತಹ ಚಿತ್ರಣ ಸರಿಯಾಗಿದೆ.